ನಮಸ್ತೆ ರೈತರೇ. ಸಣ್ಣ ಅಡಿಕೆ ಸಸಿಯಲ್ಲಿ ಸಾಧಾರಣವಾಗಿ ಸಾಕಷ್ಟು ಬೇರೆ ಬೇರೆ ರೀತಿಯ ತೊಂದರೆಗಳು, ಬಾಧೆಗಳು ಬರ್ತವೆ. ಅದು ಮೊದಲನೇದಾಗಿ ಬೇರು ಇಳಿದೇ ಇರೋಂಥ ಒಂದು ಸಮಸ್ಯೆ. ಹಾಗಾಗಿ ಗಿಡ ಮೇಲೆ ಗಿಡದ ಏಳಿಗೆ ಆಗಲ್ಲ, ಡೆವಲಪ್ಮೆಂಟ್ ಆಗಲ್ಲ, ಗಿಡ ಒಣಗೋಗುತ್ತೆ, ಸಸಿ ಒಣಗೋಗುತ್ತೆ. ಎರಡನೇದು ನೀರಿನ ಸಾರ ಸ P H value of the water, ನೀರಿನ ಒಂದು ಪಿ ಎಚ್ ವ್ಯಾಲ್ಯೂ ಅದು ವೇರಿಯೇಷನ್ ಇದ್ದರೂ ಕೂಡ ಡೆವಲಪ್ಮೆಂಟ್ ಆಗಲ್ಲ. ಸಾಯಿಲಲ್ಲಿ ಪಿ ಎಚ್ ವೇರಿಯೇಷನ್ ಇದ್ದರೆ ಡೆವಲಪ್ಮೆಂಟ್ ಆಗಲ್ಲ. ನಾವು ಯಾವುದೇ ಒಂದು ಸಗಣಿ ಗೊಬ್ಬರ ಅಥವಾ ಯಾವ್ದಾರ ಒಂದು ಸಾವಯವ ಗೊಬ್ಬರ ಕೊಡದೇ ನಾವು ಬೆಳೆ ಮಾಡೋಕೆ ಹೋಗ್ತೀವಿ, ಆವಾಗಲೂ ಪೋಷಕಾಂಶ ಇಲ್ಲದೆ ಗಿಡ ಸಾಯೋ ಚಾನ್ಸ್ ಇರುತ್ತೆ. ಮತ್ತು ಬೇರೆದೇನಿರುತ್ತಪ್ಪ ಅಂತಂದರೆ ಮೇಲ್ಗಡೆಯಿಂದ ಥ್ರಿಪ್ಸು, ಮೈಟ್ಸು, ಬೇರುಳ, ಇದೆಲ್ಲ ಸಾಕಷ್ಟು ಹಲವಾರು ರೀಸನ್ಸ್ ಇದೆ. ಅದಕ್ಕೆ ಹೋಲಿಸ್ಟಿಕ್ ಅಂತಂದರೆ ಒಂದು ಒಂದು ಪೂರ್ತಿ ಎಲ್ಲ ಕವರ್ ಆದಂಗೆ ಒಂದು ನಾವು ಮಾಡಬೇಕು, ರೀತಿಯಿಂದ ಮಾಡಬೇಕು. ಆ ಒಂದು ರೀತಿಯಲ್ಲಿ ನಾವು ಡೆವಲಪ್ಮೆಂಟ್ ಮಾಡಿದಾಗ ಗಿಡ ಡೆವಲಪ್ಮೆಂಟು ಆಗುತ್ತೆ, ಬೆಳೆನೂ ನೋಡ್ಬೋದು ನಾವು ಸಾಕಷ್ಟು. ಇವಾಗ ಇದು ಜನವರಿ, ಫೆಬ್ರವರಿ, ಮಾರ್ಚ್ ಈ ಒಂದು ಸೀಸನಿಂದ ಅಪ್ ಟು ಜೂನ್ವರೆಗೂ ಇದು ಈ ಬಾಧೆ ಅಂದರೆ ಥ್ರಿಪ್ಸ್ ಆ್ಯಂಡ್ ಮೈಟ್ಸು, ಕೆಂಪು ಜಿಗಿ, ಕರಿ ಜಿಗಿ, ಮತ್ತು ಸಾಕಷ್ಟು ಹೊಲಗಳ ಇವಾಗ ನೀವೇನು ತೋಟ ಮಾಡಿರ್ತೀರ, ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ರೀತಿಯಾದ ಬೆಳೆ ಇರ್ತವೆ. ಅಲ್ಲಿ ಬರೋಂಥ ಹುಳ ಕೂಡ ನಮ್ಮ ಒಂದು ಅಡಿಕೆ ಸಸಿಗೆ ಅಟ್ಯಾಕ್ ಮಾಡ್ತವೆ. ಅದರಿಂದ ಸಾಕಷ್ಟು ತೊಂದರೆ ಆಗುತ್ತೆ. ಕಪ್ಪು ಚುಕ್ಕೆ ಬರೋದಾಗಲಿ ಅಥವಾ ಗರಿಗರೆ ಕಡ್ದಂಗೆ ಆಗದಿರ್ಬೋದು, ಇದೆಲ್ಲ ನಾವು ನೋಡ್ಬೋದು. ಮತ್ತು ಸಾಕಷ್ಟು ಡೆವಲಪ್ಮೆಂಟ್ ಆಗೋಲ್ಲ, ಹಳದಿ ಬೀಳೋದು, ಈ ಎಲ್ಲ ಸಮಸ್ಯೆ ನಾವು ಪರಿಹಾರ ಮಾಡ್ಬೋದು. ಸಾಕಷ್ಟು ಬೇರೆ ಬೇರೆ ಔಷಧಿ ಇದೆ. ನಾವು ಹೇಳ್ತೀವಿ, ರೈತರು ಬರೀ ಔಷಧಿ ಕೇಳ್ತಾರೆ, ಸೊಲ್ಯೂಷನ್ ಬಗ್ಗೆ ಹೋಗ್ಬೇಕು. ಇವಾಗ ಈ ಪ್ರೋಸೆಸ್ ಮಾಡಿದ್ವಿ, ಮುಂದೆ ಏನು ಪ್ರೋಸೆಸ್ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಹೋದಾಗ ಮಾತ್ರ ನಾವು ನಾವು ಕಂಟ್ರೋಲ್ ಬಂದು ಅಥಾರಿಟಿಗೆ ಅಥಾರಿಟಿಗೆ ತರ್ಬೋದು. ಎಲ್ಲ ರೈತರು ಇದು ವೀಡಿಯೋ ನೋಡಿ ಜಾ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಡೆಫಿನೆಟ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.